ಏನೋ 1 ಅವರಿಂದ ಇದೇ ರೋಡಲ್ಲಿ ಇದ್ದೀವಿ.
ಏ ಹೌದು, ಅವಾಗಿಂದ ಈ ರೋಡಲ್ಲಿ ಹೋಗ್ತಾನೆ ಇದೀವಿ.
ಲೇ, ನಾನು ಅವಾಗ್ಲೇನೆ ಹೇಳಿದ್ನಲ್ಲೋ ರೋಡ್ ಚೇಂಜ್ ಆಗಿದ್ದೀರಿ ಅಂತ.
ಹೋಗಿದ್ ರೋಡಲ್ಲೇ ಹೋಗ್ತಾ ಇದ್ರಲ್ಲೋ.
ಏಯ್ ಅವಾಗಿಂದ ಇಲ್ಲಿ ಇಲ್ಲಿ ಯಾರೋ ಇದ್ದಾರೆ ಕೇಳನೆ.
ಈ ತಡಿ ತಡಿ, ಯಾರು ಇದ್ದಾರೆ ಇಲ್ಲಿ ಕೇಳೋಣ.
ಇವ್ರು ಕೇಳು, ಒಂದು ನಿಮಿಷ ಕೇಳು.
ಇವ್ರಿಗೆ ಕೇಳು ಕೇಳು ಕೇಳು.
ಸ್ಟಾಪ್ ಮಾಡ್ತೀನಿ,
ಸ್ಟಾಪ್ ಮಾಡಿ.
ಸ್ಟಾಪ್ ಮಾಡು. ಸರ್,
ಹೇಳಣ್ಣ.
ಇಲ್ಲಿ ಸಂಕುಟಿ ಕ್ರಾಸ್ ಹೋಗ್ಬೇಕು, ಹೆಂಗೆ ಹೋಗ್ಬೇಕು?
ಸಂಕುಟಿ ಕ್ರಾಸ?
ಹೌದು.
ಅಂಥವು ಯಾವ ರಸ್ತೆ ಇಲ್ಲಲ್ಲ ಈ ಕಡೆ.
ರಸ್ತೆ ಇಲ್ವಾ?
ಇಲ್ಲ, ಎಲ್ಲಿಂದ ಬರ್ತಿದ್ದೀರಾ ನೀವು?
ಅವಾಗಿಂದ ನಾವು ಬರ್ತಾ ಇದೀವಿ, ಈ ರೋಡಲ್ಲೇ ಸುತ್ತಾಡ್ತಾನೆ ಇದೀವಿ. ಮುಂದೆ ನಮಗೆ ಲೊಕೇಶನ್ನೇ ಸಿಗ್ತಾ ಇಲ್ಲ.
ಸಂಕುಟಿ ರಸ್ತೆ ಅಂತ ಯಾವುದಿಲ್ಲ. ಹೌದಾ?
ಮುಂದೆ ಹೋದ್ರೆ ಯಾವ ಊರು ಬರುತ್ತೆ ನಮಗೆ ಸಂಕುಟಿ?
ದಾರಿ ತಪ್ಪಿ ಬಂದಿದ್ದೀರಾ ಅನಿಸುತ್ತೆ. 4 ಕಿಲೋಮೀಟ್ರ್ ಹಿಂದೆ ಹೋಗಿ ಬರ್ಬೇಕು ನೀವು.
ಹೌದಾ?
ಅಯ್ಯೋ,
ಹೌದು.
ಹಾಂ ಸರಿ ಸರಿ ಆಯ್ತು.
ಸರಿ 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 ಸರಿ, thank you.
ಆಯಿತು, ಹುಷಾರಾಗಿ ಹೋಗಿ.
ಓಕೆ.
ಈ ಅವಾಗಿಂದ 4 ಕಿಲೋಮೀಟ್ರ್ ಅಂದ್ರಲ್ಲೋ, 4 ಕಿಲೋಮೀಟ್ರ್ ಕ್ರಾಸ್ ಮಾಡಿ ಬಂದಿದ್ದೀವಿ, ಇನ್ನೂ ಬರಲೇ ಇಲ್ಲ ಸರ್ಕಲ್ಲು.
ಅವ್ರು ಹೇಳಿದ್ರಲ್ಲ ಇದೇ ರೋಡ್ ಅಂತ.
ಏ ಹೌದು ಹೇಳಿ. ಏ ಅಲ್ಲಿ ಯಾರೋ ಹೋಗ್ತಿದಾರೆ, ಅಲ್ಲಿ ಕೇಳೋಣ, ಅಲ್ಲಿ ನಿಲ್ಸೋ ಅಲ್ಲಿ.
ಅಲ್ಲಿ ಯಾರೋ ಇದ್ದಾರೆ, ಇರು
ಯಾರಿದ್ದಾರೆ ಅಲ್ಲಿ?
ಅಲ್ಲಿ ಯಾರೋ ಇದಾರೆ ನೋಡು, ಅಲ್ಲಿ ನಿಲ್ಸೋ ಅಲ್ಲಿ.
ಇದು ಒಂದ್ಸರಿ ಕೇಳು, ಅವಾಗೆ ಕೇಳಿದ್ದಾಯ್ತು.
ರಾಮ್ ರಾಮ್ ರಾಮ್.
ಏ ಇವರೇ ತಾನೇ?
ಏಯ್ ಅವಾಗಲೆಲ್ಲ ಇವರೇ ಹೇಳಿದ್ರು.
ಏ ಓಡ್ಸೋ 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 ಓಡ್ಸೋ.
ಓಡ್ಸು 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 ಓಡ್ಸು, ರೆಡಿ ರೆಡಿ. ಇವನು ಅವಾಗಲೇ ಇದ್ದವನೇ ಇಲ್ಲಿ, ಫಸ್ಟ್ ಅವಾಗಲೇ ಮಾತಾಡ್ತಾರ ಅವನು.
ಕಣೋ, ಅವಾಗೆ ಮಾತಾಡಿಸ್ತೀವಲ್ಲ, ಅವನೇ ಕಣೋ, ಅವನೇ ಕಣೋ ಅವನು.
ಏ ಏ ಓಡ್ಸೋ ಓಡ್ಸೋ, ನಿಲ್ಬೇಡ, ಓಡ್ಸೋ ಓಡ್ಸೋ ಓಡ್ಸೋ, ನೀನು ಓಡ್ಸೋ ಓಡ್ಸೋ.
ಓಡ್ಸು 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 ಓಡ್ಸು.
ಅವನೇ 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 ಕಣೋ, ಏ ಅವನೇ ಕಣೋ, ಮೂರನೇ ಸರ್ತಿ ಸಿಕ್ಕವನೇ ಇವನು.
ಬರ್ತಾ ಇದ್ದಾನೆ ಬರ್ತಾ ಇದ್ದಾನೆ, ಓಡ್ಸು
ಏ ಓಡ್ಸೋ ಓಡ್ಸೋ, ಬೇಗ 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 ಓಡ್ಸು.
ಓಡ್ಸು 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 ಓಡ್ಸು, ಬೇಗ ನಡಿ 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 ನಡಿ, ಮೂವರು ಮೂವರು ಆಗೋ, ಬರ ಬರ ಬರ, ಎಲ್ಲೂ ನಿಲ್ಬೇಡ, ನಡಿ, ಓಡ್ಸು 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 ಓಡ್ಸು, ನಾನ್ ಸ್ಟಾಪ್ ಓಡ್ಸು.
ನಿಲ್ಬೇಡ ನಿಲ್ಬೇಡ, ಎಲ್ಲೂ ನಿಲ್ಬೇಡ ಪ್ಲೀಸ್, ಎಲ್ಲೂ ನಿಲ್ಬೇಡ, ಓಡ್ಸು ಪ್ಲೀಸ್. ಏ ಅವರು ಯಪ್ಪ, ಅವರು ಮೂರನೇ ಸರ್ತಿ ಸಿಕ್ಕವನೆ.
ವಾ,
ಓಡ್ಸು, ಏನೋ ಆಗಲಿ ಓಡ್ಸು ಬೇಗ,
ಏನಾಗ್ಲಿ ಓಡ್ಸು ಓಡ್ಸು ಹೇಳ್ತೀನಿ, ಏನಾಗ್ಲಿ ಓಡ್ಸು ಓಡ್ಸು.
ನಿಲ್ಸಲ್ಲ, ಎಲ್ಲೂ ನಿಲ್ಸಲ್ಲ ಇವಾಗ ನಾನು.
ನಿಲ್ಲಿಸ್ಬೇಡ ನಿಲ್ಲಿಸ್ಬೇಡ.
ಎಲ್ಲೂ ನಿಲ್ಸ್ಬೇಡ, ಹೊಟ್ಬಿಡು ಹೊಟ್ಬಿಡು. ಫಸ್ಟ್ ಮೂವನ್ ಆಗೋ, ಹೋಗೋ, ನಡಿ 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 ನಡಿ.
ಯಪ್ಪ
ಇದೆಲ್ಲ ಏನಕ್ಕೆ ಆಗ್ತಿದೆ? ಅಲ್ಲಿ ಬೆಟ್ಟದ ಮೇಲೆ ಹೋದಾಗ ಅಲ್ಲಿ ಪೂಜೆ ಮಾಡಿ ಇಟ್ಟಿದ್ರಲ್ಲ, ಅಲ್ಲೇನಾದ್ರೂ ತಗೊಂಡ್ರೇನೋ?
ಇಲ್ಲ, ನಾವೇನು ತಗೊಂಬರ್ಲಿಲ್ಲ. ನಾನೊಂದು ಚೇಪೆಕಾಯಿ ಮರದಿಂದ ಕಿತ್ಕೊಂಡ್ಬಂದೆ ಅಷ್ಟೇ.
ಹೌದಾ?
ಅಷ್ಟೇನಾ?
ಏ ಅಲ್ಲಿಂದ ನಾನೊಂದು ನಿಂಬೆಹಣ್ಣು ತಗೊಂಬಂದಿದ್ದೀನಿ.
ಲಿಂಬೆಹಣ್ಣ.
ನಿಂಬೆಹಣ್ಣ.